Welcome to another channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಾದಾಮ್ ಪುರಿ ಮಾಡ್ತಾ ಇದ್ದೆ. ಬಾದಾಮ್ ಪುರಿ ಮನೆಯಲ್ಲೇ ಎಲ್ಲ ಇದ್ದು ಇರುವ ಐಟಮಲ್ಲೇ ರುಚಿಯಾಗಿ ನಮಗೆ ಬಾಯಿಗಷ್ಟು ರುಚಿ, ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಕೆಟ್ಟದ್ದು ನಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾವೇನು ಎಲ್ಲವೂ ತಿಂತಾ ಇರ್ತೇವೆ, ಬಿಸ್ಕೆಟ್ ಎಲ್ಲ ಅದೆಲ್ಲ ಮೈದಾ ಹಿಟ್ಟಿದೆ. ಆಯಿಲ್ ಒಂದೊಂದು ಅಪರೂಪಕ್ಕೆ ಒಂದೊಂದು ತಿಂದ್ರೆ ಏನು ನಮ್ಮ ಆರೋಗ್ಯದಲ್ಲಿ ಏನು ಏರುಪೇರು ಆಗೋದಿಲ್ಲ ಫ್ರೆಂಡ್ಸ್. ಹಾಗೆ ರುಚಿ ಬಾಯಿಗೆ ಎಲ್ಲ ಸ್ವೀಟ್ಸ್ಗಿಂತ ರುಚಿ ನಮ್ಮ ಬಾಯಿಗಿದು ಬಾದಾಮ್ ಪುರಿ ಹೇಳಿ. ಹಾಗೆ ಬಾದಾಮ್ ಪುರಿ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ಅರ್ಧ ಕೆ ಜಿ ಮೈದಾ ಇಟ್ಕೊಂಡಿದೆ, ಪಾಕಕ್ಕೆ ಒಂದು ಕೆ ಜಿ ಇಟ್ಕೊಂಡಿದೆ, ಒಂದು ಲೋಟೆ ತುಪ್ಪ. ತುಪ್ಪ ಅದಕ್ಕೆ ಸ್ವೀಟ್ ಸ್ವೀಟ್ ಮಾಡೋರೆಲ್ಲ ಡಾಲ್ಡಾ ಹಾಕ್ತಾರೆ. ಡಾಲ್ಡಾ ಇಲ್ಲ ನನ್ನ ಹತ್ರ, ನಾನು ತುಪ್ಪದಲ್ಲೇ ಮಾಡ್ತಾ ಕಲಸಿ ಮಾಡ್ತಾ ಇದ್ದೆ. ಹಾಗೆ ಒಂಚೂರು ಸೋಡಾ ಪುಡಿ, ಇದಿಷ್ಟು ಬೇಕು ಫ್ರೆಂಡ್ಸ್. ಫಸ್ಟಿಗೆ ನಾವು ಸಕ್ಕರೆ ಪಾಕಕ್ಕೆ ಇಟ್ಕೊಂಬ. ಕೆ ಜಿ ಸಕ್ಕರೆಗೆ ನೀರು ಹಾಕೊಂಬ, ಒಂದು ಲೋಟ ನೀರು ಹಾಕೊಂಡಿದೆ. ಸಕ್ಕರೆ ನಮಗೆ ಸಾಧಾರಣ ಒಂದು ಜೇನುತುಪ್ಪ ಪಾಕ ಬರಬೇಕು. ಹೀಗೆ ಮೊಟ್ಟೆ ಮತ್ತೆ ತೋರಿಸ್ತೇನೆ ನಾನು ಯಾವ ಪಾಕ ಹೇಳಿ. ಹತ್ತು ಕೆ ಜಿ ಮೈದಾಗೆ ನೋಡಿ ಇಷ್ಟು ಬೇಕಿಂಗ್ ಪೌಡರ್ ಹಾಕೊಂಡಿದೆ, ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ. ನೋಡಿ, ಒಂದು ಲೋಟೆ ತುಪ್ಪ, ಅದೇ ಲೋಟದಲ್ಲಿ ಒಂದು ಲೋಟ ನೀರು. ಇದನ್ನೀಗ ಕಲಿಸ್ಕೊಂಬ. ಒಂದ್ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಕೈಯಲ್ಲಿ ಮಿಲಾಕತಿ ಮಾಡಿ. ಒಂದು ಲೋಟ ಕರೆಕ್ಟ್ ಅಳತೆ, ಒಂದು ಲೋಟ ನೀರು, ಒಂದು ಲೋಟ ತುಪ್ಪ. ಈ ಲೋಟದಲ್ಲಿ ಒಂದು ಲೋಟ ನೀರು, ಒಂದು ಲೋಟ ತುಪ್ಪ ಬೇಕಾಯ್ತು. ಆಯಿತಾ ನೋಡಿ ಫ್ರೆಂಡ್ಸ್, ಒಂದು ಐದು ನಿಮಿಷ ಒಂದು ಚಂಡಿ ಬಟ್ಟೆ ಮುಚ್ಚ ಮುಚ್ಚಿಟ್ಕೊಂಡು ಬಿಡುವ. ಇನ್ನು ಕರಗಲಿಲ್ಲ ಸರಿ, ಕುದಿ ಬರಬೇಕು. ನೋಡಿ ಫ್ರೆಂಡ್ಸ್, ಈಗ ಜೇನುತುಪ್ಪ ಪಾಕ ಬಂದಿದೆ. ಇದು ಒಂದು ಒಂದು ಎಳೆ ಬರಬೇಕು ಹೀಗೆ ನೋಡಿ, ಎಷ್ಟು ಇಷ್ಟಾಗುವಾಗ ಆಫ್ ಮಾಡುವ. ಫ್ರೆಂಡ್ಸ್, ಪಾಕ ಪಾಕದಾಗಿರೋಕ್ಕೋಸ್ಕರ ಒಂಚೂರು ಒಂದು ಅರ್ಧ ಸ್ಪೂನು ಲಿಂಬೆಹಣ್ಣು ಹಾಕೊಂಡೆ. ಒಂಚೂರು ಏಲಕ್ಕಿ ನೋಡಿ ಫ್ರೆಂಡ್ಸ್, ಒಂಚೂರು ಏಲಕ್ಕಿ ಹುಡಿ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಲಾಯ್ಕ್ ನೋಡಿ ಹಿಟ್ಟು ಎಷ್ಟು ಲಾಯ್ಕಾಗಿದೆ ಈಗ. ಈಗ ಹೀಗೆ ಉಂಡೆ ಮಾಡಿರುವ ಸ್ವಲ್ಪ ಉಂಡೆ ಮಾಡಿ ಇಟ್ಕೊಂಬ. ಫ್ರೆಂಡ್ಸ್, ಹೀಗೆ ಮಾಡುವ.
ಹೇಗೆ ಮಾಡಿ ಸ್ವಲ್ಪ ದೊಡ್ಡದು ಬೇಕಾದ್ರೆ ಮಾಡ್ಕೊಳ್ಬೋದು. ಎಣ್ಣೆ ಬಿಸಿ ಆಯ್ತು, ಹಾಕೊಂಬ ಎಣ್ಣೆಗೆ. ನೋಡಿ ಫ್ರೆಂಡ್ಸ್, ನಾವು ಹಾಕಿದ ಕೂಡಲೇ ಸಟ್ಟಿಗೆ ಹಾಕಲೇಬಾರ್ದು. ನೋಡಿ, ಅವೇ ಎಲ್ಲ ಮೇಲೆ ಬರ್ತಾ ಇದ್ದಾವೆ. ಮೇಲೆ ಬಂದಮೇಲೆ ಎಲ್ಲ ಅಡಿ ಮೇಲೆ ಮಾಡ್ರೆ ಸರಿ. ಸರಿ, ಬಿಸ್ಕೆಟ್ ಕಲರ್ ಬರಬೇಕು, ಆಗ ತೆಗಿಬೇಕು ಇನ್ನು ಅದನ್ನು. ಎಲ್ಲ ತಿರ್ಸ್ಕೊಂಬ ಈಗ. ನೋಡಿ, ಬಿಸ್ಕೆಟ್ ಕಲರ್ ಬಂದಿದೆ ಎಲ್ಲ. ಈ ಬದಿ ಸಹ ಕಲರ್ ಬಂದಮೇಲೆ ತೆಗಿದೆ. ನೋಡಿ ಫ್ರೆಂಡ್ಸ್, ಆಗಿದೆ. ಅದೆಲ್ಲ ಕಲರ್ ಒಳ್ಳೆ ಕಲರ್ ಬಂದಿದೆ ಎಲ್ಲ. ಹ್ಞೂ ಫ್ರೆಂಡ್ಸ್, ಪಾಕ ಕಾಯ್ಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬಾದಾಮ್ ಪುರಿ ರೆಡಿಯಾಗಿದೆ. ಒಂದು ತುಂಡು ಮಾಡಿ ನೋಡುವ ಹೇಗಾಯ್ತು ಹೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಗರಿ ಗರಿಯಾಗಿ ಒಳ್ಳೆ ಬಿಸ್ಕೆಟ್ ಥರ ಬಂದಿದೆ, ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಹೈ ಕ್ಲಾಸ್ ನಾವು ಮದುವೆ ಮನೆಯಲ್ಲೆಲ್ಲ ತಿಂತೇವೆ, ಇಷ್ಟಪಟ್ಟು ತಿಂತೇವೆ ಅದನ್ನು. ಮನೆಯಲ್ಲೇ ಮಾಡಿಕೊಂಡ್ರೆ ಮನೆ ಮಂದಿ ಪೂರ ಬೇಕಾದಷ್ಟು ತಿನ್ಬೋದು. ಹಾಗೆ ಅಪರೂಪಕ್ಕೆ ತಿಂದರೆ ಏನಾಗೋದಿಲ್ಲ ಫ್ರೆಂಡ್ಸ್. ಹಾಗೆ ರುಚಿಯಾದ ಮಾಡ್ಕೊಂಡು ನಾವು ಮನೆಯಲ್ಲೇ ಮಾಡಿದ್ರೆ ಏನಾಗೋದಿಲ್ಲ ತಿಂದರೆ. ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.